ನಮ್ಮ ಒಂದು ಹಕ್ಕಿಗಾಗಿ 1% ರಿಸರ್ವೇಷನ್ ಸಂಬಂಧ ಈಗ ಆಲ್ಮೋಸ್ಟ್ 2 ವರ್ಷಗಳ ಕಾಲ ಸತತವಾಗಿ ನಾವು ಅದನ್ನು ಹೋರಾಟ ಮಾಡ್ತಾ ಇದ್ದೇವೆ. ತಮಗೆಲ್ಲರಿಗೂ ವಿಷಯ ಗೊತ್ತಿದೆ. ಇದರ ನಿಮಿತ್ತ ಈ ಒಂದು 2 ವರ್ಷದಿಂದ ಒಳಗೂ ಕೂಡ ನಾವು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಮಾಜ ಕಲ್ಯಾಣ ಸಚಿವರನ್ನು ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಎಲ್ಲ ವಿಶೇಷ ಅಧಿಕಾರಿಗಳನ್ನು ಸತತವಾಗಿ ಭೇಟಿ ಮಾಡಿದ್ವಿ. ಆಲ್ಮೋಸ್ಟ್ 3 ಸಲ ಮೀಟಿಂಗ್ಗಳಾಗಿದೆ. ಒಂದು 2-3 ಸಲ CM ಆಫೀಸಲ್ಲಾಗಿದೆ, ಮತ್ತೆ ಒಂದು 2-3 ಸಲ ಬೆಳಗಾವಲ್ಲಾಗಿದೆ. ಸೊ ಈ ಒಂದು 3ರಿಂದ 5 ಮೀಟಿಂಗ್ಗಳಲ್ಲಿ ಹೇಳ್ತಕ್ಕಂಥ ಪ್ರಕಾರ ನಮ್ಮ 1% ರಿಸರ್ವೇಷನ್ ಎಲ್ಲರೂ ತಮ್ಮಿರೋರು ಗೊತ್ತಿರುವ ಹಾಗೆ ಅದು ಕೋರ್ಟಲ್ಲಿದೆ. ಅದು ಕೋರ್ಟ್ ನಮ್ಗೆ ಯಾವ ಥರ ಒಂದು ತೀರ್ಮಾನ ಕೊಡುತ್ತೆ ಅದನ್ನು ನಾವು ಮತ್ತು ಸರ್ಕಾರ ಎರಡೂ ಬದ್ಧವಾಗಿರಬೇಕು. ಆದರೆ ವಿಶೇಷವಾಗಿ ನಮ್ಮ ಸಮಾಜ ಕಳವಳಿ ಇರ್ತಕ್ಕಂಥ ಸಮಾಜವಾಗಿ ಕಳಕಳಿ ಇರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸಮಾಜ ಸಚಿವರು ಅದರ ಜೊತೆಗೆ ನಿಮಗೆ ಒಂದು ಸಪರೇಟ್ ಅಭಿವೃದ್ಧಿ ನಿಗಮವನ್ನು ನಾವು ಮಾಡಿಕೊಡ್ತೀವಿ ಅಂತಂದೇಳಿ 3-4 ಮೀಟಿಂಗಲ್ಲಿ ಆಶ್ವಾಸನೆ ಕೊಟ್ಟಿದ್ದಾರೆ. ಮತ್ತು ಸ್ಪೆಷಲ್ ಪ್ಯಾಕೇಜ್ ನಮ್ಮ 40 ಮತ್ತು
ವಲಯದಾಸರು ರಾಮಯ್ಯ ಅವರನ್ನು ಭೇಟಿ, ಮತ್ತೆ ನಮ್ಮ ಮಾಲದಾಸರ ವೆಂಕಟೇಶ್ ಅವರು, ಸುಡುಗಾಡಿಸಿದ ಸಮುದಾಯದ ರಂಗನಾಥ್ ಅವರು, ಮತ್ತೆ ಚನ್ನದಾಸರ ವಲಯದಾಸರ ಮಾಲದಾಸರ ಸಮುದಾಯದ ರಾಜ್ಯಾಧ್ಯಕ್ಷರಾದಂಥ ಬಸವರಾಜ ನಾರಾಯಣ್ಕರ್ ಅವರು, ಮತ್ತೆ ದೊಮ್ಮರ ಸಮುದಾಯದ ರಾಜ್ಯಾಧ್ಯಕ್ಷರು ಚಿನ್ನು DR ಅವರಿದ್ದಾರೆ, ಮತ್ತೆ ಅಸ್ಪೃಶ್ಯ ಇದು ಗಂಟಿಜೋರ್ ಸಮುದಾಯದ ವಸಂತ ಅಂದಿಗುಂದವರು, ಸಿಂಧೋಳು ಸಮುದಾಯದ ಹನುಮಂತು, ದಕ್ಕಲಿಗ ಸಮುದಾಯದ ಶಾಂತರಾಜ್ ಅವರಿದ್ದಾರೆ, ಮತ್ತೆ ಸುಡುಗಾಡು ಸಿದ್ಧ ಮತ್ತು ಅಲೆಮಾರಿ ಸಮುದಾಯದ ಗದಗ ಜಿಲ್ಲಾ ಅಧ್ಯಕ್ಷರಾದಂತಹ ದುರ್ಗೇಶ್ ವಿಭೂತಿ ಅವರು ಇಲ್ಲಿ ಉಪಸ್ಥಿತರಿದ್ದಾರೆ. ಈಗ ನನ್ನ ಒಂದು ಪರಿಚಯ ಏನಂದ್ರೆ, ನಾನು BH Manjunath ಅಂತ, ನಾನು ಸಿಳ್ಳೆಖ್ಯಾತ ಸಮುದಾಯದ ರಾಜ್ಯಾಧ್ಯಕ್ಷ ಇದ್ದೇನೆ. ಈಗ ನಾವು ನಮ್ಮ ಬೇಡಿಕೆಗಳನ್ನ ತಮ್ಮ ಮುಖಾಂತರ ಸರ್ಕಾರಕ್ಕೆ ಈಗಾಗಲೇ ಮನವಿ ಪತ್ರ ಕೊಟ್ಟಿದ್ದೇವೆ. ಕೊಟ್ಟಿರೋ ಪ್ರಕಾರ ಸ್ವಲ್ಪ ಅದನ್ನ ಬ್ರೀಫ್ ಆಗಿ ತಮ್ಮ ಗಮನಕ್ಕೆ ತರ್ತಿದ್ದೇವೆ. ಇವತ್ತು ನಾವು ಏನು ಅಲೆಮಾರಿ ಸಮುದಾಯ ಅಂತ ಅಂದ್ಬಿಟ್ಟು ಒಂದು ನಿಗಮ ಮಾಡಿದ್ದಾರೆ ಸರ್ಕಾರದವರು, ಅದರಲ್ಲಿ ಸಮರ್ಪಕವಾದ ಅನುದಾನ ಇಲ್ಲದೆ ಹಿಂದುಳಿದಿರುವಂತಹ ನಮ್ಮ ಸಮುದಾಯಗಳಿಗೆ ಇವತ್ತಿನವರೆಗೂ ಈಗಾಗಲೇ 2016-17ರಿಂದ ನಮಗೆ ಕೋಶ ಮಾಡಿ ನಿಗಮ ಆಗಿದೆ. ಅದು ಸುಮ್ಮನೆ ನಾಮಕಾವಸ್ಥೆಗಾಗಿದೆ ಅನ್ನೋ ಥರ ಆಗಿದೆ. ಯಾಕಂದ್ರೆ ಇವಾಗ ಹೇಳಿದಂತಹ ಸಮುದಾಯಗಳ ಹೆಸರುಗಳೆಲ್ಲ ತಮಗೆಲ್ಲ ನೋಡಿರ್ಬೋದು ನೀವು, ತಮ್ಮ ತಮ್ಮ ಗ್ರಾಮಗಳಲ್ಲೋ ಎಲ್ಲ ಕಡೆ ತುಂಬಾ ಹೀನಾಯ ಪರಿಸ್ಥಿತಿಯಲ್ಲಿದ್ದಾರೆ. ಅವ್ರಿಗೆ ನಿಗಮ ಮಾಡಿಕೊಟ್ರು ಉಪಯೋಗ ಇಲ್ಲದ ತರ ಆಗ್ತಾ ಇದೆ. ಆ ಟಾರ್ಗೆಟ್ ಗುರಿ, ಭೌತಿಕ ಗುರಿ ಅಂತ ಏನೇನೋ ಮಾಡಿ ಕೊಡ್ತಾ ಇದಾರಲ್ಲ, ಅದು ಇವತ್ತಿನವರೆಗೂ ಜನಗಳಿಗೆ ತಲುಪ್ತಾ ಇಲ್ಲ, ನಮ್ಮಂತ ಸಣ್ಣ ಸಣ್ಣ ಸಮುದಾಯಗಳಿಗೆ. ಹಾಗಾಗಿ
ನಮ್ಮ ಸ್ನೇಹಿತರು ಹೇಳಿದ್ದು ಒಂದೇ ಒಂದು ಉದ್ದೇಶ, ಸರ್ಕಾರ ನಮ್ಗೆ ಪ್ರತ್ಯೇಕ ನಿಗಮ ಮಾಡಿ 500 ಕೋಟಿ ಇನ್ನ ಹೆಚ್ಚು ನಮ್ಗೆ ಪ್ರತ್ಯೇಕವಾಗಿ ಪ್ಯಾಕೇಜ್ ಕೊಟ್ಟರೆ ಇವು ಎಲ್ಲ ನಮಗೆ ಅನುಕೂಲ ಆಗ್ತೈತೆ ಅಂತ ಒಂದು ಉದ್ದೇಶ ಐತಿ ನಮ್ಗೆ. ಅದಕ್ಕಾಗಿ ನಾವು ಎಲ್ಲ ವಿವರಣೆ ತಮಗೆ ಕೊಟ್ಟಿದ್ದೆವು. ದಯವಿಟ್ಟು ಸರ್ಕಾರ ಪ್ಯಾಕೇಜ್ ಘೋಷಣೆ ಮಾಡ್ಬೇಕಂತ ತಾವು ಸ್ವಲ್ಪ ವರದಿ ಮಾಡಿದರೆ ನಮ್ಮ ಅಲೆಮಾರಿ ಸಮುದಾಯಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ.
ಆಮೇಲೆ ಇನ್ನೊಂದು ಪಾಯಿಂಟು, ನಾವು ಮೊನ್ನೆ ಕೂಡ ನಮಗೆ ಈಗ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಅಫಿಷಿಯಲ್ ಆಗಿ ಪ್ರತಿಯೊಂದು ಅಧಿಕಾರಿಗಳನ್ನ ಕರೆಸಿದ್ರು. ಅದರಲ್ಲಿ ಕಮಿಷನರ್ ಅವರು ಇದ್ರು, ಮತ್ತೆ ACS ಅವರು ಇದ್ರು, ಸ್ಪೆಷಲ್ ಆಫೀಸರ್ಸ್ ಇದ್ರು. ಇವೆಲ್ಲ ಬೇಡಿಕೆಗಳನ್ನ ನಾವು ಡಿಟೇಲ್ ಆಗಿ ರೈಟಿಂಗ್ ಆಗಿ ಮೊನ್ನೆ ಕೊಟ್ಟಿದ್ದೀವಿ. ಅವರು ಕೂಡ ನಾವು ಡೆಫಿನೆಟ್ ಆಗಿ ಈ ಸಲ ಒಂದು ನಮ್ಮ ಬಜೆಟ್ ಅಲ್ಲಿ ಮಾಡ್ಕೊಡ್ತೇವೆ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಿಮ್ಗೆ ಗೊತ್ತಿದೆ, ರಾಜಕೀಯದಲ್ಲಿ ಆಶ್ವಾಸನೆ ಕೊಡ್ತಾರೆ. ಅದಕ್ಕೋಸ್ಕರ ತಾವು ಮಾಧ್ಯಮ ಮಿತ್ರರು ನಾವು ಕೇಳಿರ್ತಕ್ಕಂಥ ಪ್ರತಿಯೊಂದು ಬೇಡಿಕೆಗೆ ನ್ಯಾಯಸಮ್ಮತ ಇದೆ ಅಂತಂದೇಳಿ ತಿಳಿಸಿ ನೀವು ಕೂಡ ಸಹಕಾರ ನೀಡಿ ಅವ್ರಿಗೆ ಮಾಡಬೇಕು ಅಂತಂದೇಳಿ ಅವರು ನಿಮ್ಮ ಕಡೆಯಿಂದ ಹೇಳ್ಬೇಕಂತಂದೇಳಿ ಈ ಮೂಲಕ ತಮ್ಮೆಲ್ಲರಿಗೂ ಪ್ರಾರ್ಥಿಸ್ಕೊಳ್ತೇನೆ.
ಅಲೆಮಾರಿಗಳಿಗೆ ಯಾವುದು ಮನೆ ಇಲ್ಲ, ಹೊಲ ಇಲ್ಲ, ಏನೂ ಇಲ್ಲ. ಅಲೆಮಾರಿಗಳಂದ್ರೆ ಊರು ಊರು ತಿರುಗಾಡಿ ಭಿಕ್ಷಾಟನೆ ಮಾಡೋದು. ಅದಕ್ಕಾಗಿ ಒಂದೊಂದು ಮನೆ ಅಥವಾ ಹೊಲ ಕೊಟ್ಟರೆ ಸರ್ಕಾರದವರು ನಮ್ಮ ಅಲೆಮಾರಿ ಒಂದೇ ಸ್ಥಾನದಲ್ಲಿ ಇರ್ತಾರ ಅನ್ನುವಂಥ ನಮ್ಮ ಅನಿಸಿಕೆ.
ಈ ಎಲ್ಲ ಬೇಡಿಕೆಗಳು ನಮ್ಮ ಅಲೆಮಾರಿಗಳ ಅಭಿವೃದ್ಧಿಗೆ ಒಂದು ಉತ್ಸಾಹಕರವಾಗುತ್ತದೆ. ಈ ಬೇಡಿಕೆಗಳು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಮಹದೇವಪ್ಪ ಸಾಹೇಬರು, ಎಲ್ಲ ಅಧಿಕಾರಿಗಳು ಸಹ ಈ ಬೇಡಿಕೆಗಳು ಮಾಡ್ತೀವಿ ಅಂತೇಳಿ ನಮ್ಮ ಎಲ್ಲ ಮೀಟಿಂಗ್ಗಳಲ್ಲಿ ಎಲ್ಲ ಕಡೆಯೂ ಆಶ್ವಾಸನೆ ನೀಡಿದ್ದಾರೆ. ಅದೇ ರೀತಿ ತಮ್ಮ ಮುಂದೆ ಈ ಬೇಡಿಕೆಗಳೆಲ್ಲ ನಿಮ್ಮ ಮುಂದೆ ಕೊಡ್ತಾ ಇದ್ದೇವೆ. ನಿಮ್ಮ ಮುಖಾಂತರ ಸರ್ಕಾರಕ್ಕೆ ಹೆಚ್ಚಿನ ರೀತಿ ಅವರ ಗಮನ ಬರ್ಬೇಕಂತೇಳಿ ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೇವೆ.
ಎಲ್ಲ ನಮಸ್ಕಾರ. ನಾವು ಶಾಂತರಾಜು ಅಂತೇಳಿ ದಕ್ಕಲಿಗ ಸಮುದಾಯ. ಈ ಅಲೆಮಾರಿಗಳಿಗೆ ಕರ್ನಾಟಕ ಸರ್ಕಾರ ಏನು ಆಶ್ವಾಸನೆ ಕೊಡ್ತು, ಏನು ನಮಗೆ ಎಲ್ಲ ನಮ್ಮ ಬೇಡಿಕೆಗಳು ಈಡೇರಿಸ್ತಂತೇಳಿ.